ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ನಿಮಗೆಲ್ರಿಗೂ ಸಹ ಗೊತ್ತಿದೆ, ಈಗಾಗಲೇ ಕಳೆದ ಒಂದು 7 ದಿವಸಗಳಿಂದ ಪಿತೃಪಕ್ಷ ಪ್ರಾರಂಭವಾಗಿದೆ. ಇನ್ನು ಮುಂದೆ ಮಹಾಲಯ ಅಮಾವಾಸ್ಯೆ ತನಕನೂ 15 ದಿವಸಗಳ ಕಾಲ ಪಿತೃಪಕ್ಷ ಅಂತ ಹೇಳಿ ನಾವು ಕರಿತೀವಿ. ಈ ಪಿತೃಪಕ್ಷದ ಸಮಯದಲ್ಲಿ ಪ್ರತಿಯೊಬ್ಬರೂ ಸಹ ಬಹಳ ಒಂದು ಜಾಗರೂಕತೆಯಿಂದ ಇರಬೇಕಾಗತ್ತೆ. ಯಾಕೆ ಅಂತಂದರೆ ನೋಡಿ, ಈ ಪಿತೃಪಕ್ಷದ ಸಮಯದಲ್ಲಿ ಸ್ವರ್ಗದ ಬಾಗಿಲನ್ನು ತೆಗೆದು, ಅಂದರೆ ಹಿರಿಯರ ಲೋಕದ ಬಾಗಿಲನ್ನು ತೆಗೆದು ಅವರೆಲ್ಲರನ್ನೂ ಸಹ ಅವರ ವಂಶಸ್ಥರು ಕೊಡುವಂತಹ ಧೂಪ ದೀಪ ನೈವೇದ್ಯಗಳನ್ನು ಸ್ವೀಕಾರ ಮಾಡಿ ಅಂತ ಹೇಳಿ ಹೊರಗಡೆ ಬಿಟ್ಟಿರ್ತಾರಂತೆ. ಹೀಗಾಗಿ ಇಲ್ಲಿ ದುಷ್ಟ ಶಕ್ತಿಗಳ ಸಂಚಾರ ಬಹಳ ಹೆಚ್ಚಿರುತ್ತೆ. ಅಂದರೆ ಎಲ್ಲರನ್ನೂ ಹೊರಗಡೆ ಬಿಟ್ಟಿರೋದ್ರಿಂದ ದುಷ್ಟಶಕ್ತಿಗಳ ಸಂಚಾರ ಹೆಚ್ಚಿರುತ್ತೆ, ದೈವಶಕ್ತಿಯ ಸಂಚಾರ ಕಡಿಮೆ ಇರುತ್ತೆ. ಯಾಕೆ ದೈವಶಕ್ತಿಯ ಸಂಚಾರ ಕಡಿಮೆ ಇರುತ್ತೆ ಅಂತಂದರೆ, ದೈವಗಳು ಸಂಚಾರ ಮಾಡಿದ್ರೆ ಅಥವಾ ದೈವ ಅಲ್ಲಿ ಇದ್ದಂತಹ ಕಡೆ ದುಷ್ಟಶಕ್ತಿಗಳು ಇರೋದಿಲ್ಲ. ಹೀಗಾಗಿಯೇ ನಾವು ಪಿತೃಪಕ್ಷ ಮಾಡುವಂತಹ ದಿವಸನೂ ಕೂಡ ನಾವು ರಂಗೋಲಿ ಹಾಕಬಾರ್ದು, ಮಾವಿನ ತೋರಣ ಕಟ್ಟಬಾರ್ದು. ಜೊತೆಯಲ್ಲಿ ದೇವರ ದೀಪವನ್ನು ನಾವು ಹಿರಿಯರ ಪೂಜೆ ಮಾಡ್ತೀವಲ್ವ, ಅದಕ್ಕೆ ಒಂದು 2-3 ಗಂಟೆ ಟೈಮ್ ಮುಂಚೆನೇ ಮಾಡಿ ಆದಷ್ಟು ದೇವರ ಮನೆಯಲ್ಲಿ ದೀಪ ಉರಿತಿರಬಾರ್ದು ನಿಮ್ಮ ಮನೆಯಲ್ಲಿ ಹಿರಿಯರ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ. ಅದಕ್ಕೆ ಬೇಕಂತಂದರೆ ಹೇಳಿ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ, ಮಾಡೋ ದಿವಸ ಏನೇನು ನೀವು ಸ್ವಲ್ಪ ನಿಯಮಗಳನ್ನ ನೋಡ್ಕೋಬೇಕು ಅವತ್ತು ಅಂತಂದು ಈ ವಿಚಾರವಾಗಿ ನಾನು ಮುಂದೆ ಮಾತಾಡ್ತೀನಿ. ಹೀಗಾದಾಗ ಅಂದರೆ ದೈವಶಕ್ತಿಗಳ ಸಂಚಾರ ಕಡಿಮೆ ಇರುವಂತಹ ಸಂದರ್ಭ ಇದು. ಹೀಗಾಗಿ ಪ್ರತಿಯೊಬ್ಬರೂ ಸಹ ಈ ಪಿತೃಪಕ್ಷದ ಅಮಾವಾಸ್ಯೆ ಕಳೆಯೋ ತನಕ ಸ್ವಲ್ಪ ಎಚ್ಚರವಾಗಿರಬೇಕು. ಈ 15 ದಿವಸಗಳ ಕಾಲ ಮನೆಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ಚುವಂತಹದ್ದನ್ನು ತಪ್ಪದೇ ಮಾಡಿ. ಅಂದರೆ ಇಲ್ಲಿಂದ ಇನ್ನು 7 ದಿವಸಗಳ ಕಾಲ ಪಿತೃಪಕ್ಷ ಇರುತ್ತೆ. ಬೆಳಗ್ಗೆ ಸಂಜೆ ಮನೆಯಲ್ಲಿ ತಪ್ಪದೇ ದೀಪವನ್ನು ಹಚ್ಚಬೇಕು. ಪ್ರತಿನಿತ್ಯ ಸ್ನಾನ ಮಾಡಿಕೊಂಡು ಹಣೆಗೆ ಸ್ವಲ್ಪ ದೇವರ ಕುಂಕುಮವನ್ನು ಅಥವಾ ಗಂಧವನ್ನು ಹಚ್ಕೊಳ್ಳುವಂತಹದ್ದು. ಶಾಲೆಗೆ ಹೋಗೋ ಮಕ್ಕಳಿಗೂ ಸಹ ಹಣೆಗೆ ದೇವರದು ಏನಾದರೂ ಸ್ವಲ್ಪ ಹಣೆಗೆ ಇಟ್ಬಿಟ್ಟು ಕಳಿಸಿ. ಹಣೆಯಲ್ಲಿ ಸ್ವಲ್ಪ ನಮಗೆ ದೇವರದು ಕುಂಕುಮ ಅಥವಾ ಗಂಧ ಏನಾದರೂ ಇದ್ದಾಗ ಈ ಕೆಟ್ಟ ಶಕ್ತಿಗಳ ಕಣ್ಣು ಬೇಗ ನಮ್ಮ ಮೇಲೆ ಬೀಳೋದಿಲ್ಲ, ನಮಗೆ ತೊಂದರೆಗಳು ಸಹ ಆಗೋದಿಲ್ಲ. ಮಕ್ಕಳನ್ನು ಆದಷ್ಟು ಈ ಒಂದು 7-8 ದಿವಸಗಳ ಕಾಲ ಮುಸ್ಸಂಜೆ ದಾಟಿದ ನಂತರ ಹೊರಗಡೆ ಹೆಚ್ಚು ಬಿಡ್ಲಿಕ್ಕೆ ಹೋಗಬೇಡಿ. ಈ ಸಮಯದಲ್ಲಿ ಕೆಟ್ಟ ಶಕ್ತಿಗಳ ಕಣ್ಣು ಬಿದ್ದರೆ ಮಕ್ಕಳು ಇದ್ದಕ್ಕಿದ್ದಂತೆ ಹುಷಾರು ತಪ್ಪುವಂತಹದ್ದು, ಮನೆಯಲ್ಲಿ ಜಗಳಗಳಾಗುವಂತಹದ್ದು ಆಗುತ್ತೆ. ಅಂದರೆ ಮಕ್ಕಳು ಚೆನ್ನಾಗೇ ಇರ್ತಾರೆ, ಇದ್ದಕ್ಕಿದ್ದಂತೆ ಭಾಳ ಹುಷಾರು ತಪ್ಪಿಡ್ತಾರೆ. ಕೆಟ್ಟ ದೃಷ್ಟಿ ಮಕ್ಕಳಿಗೆ ಬೇಗ ತಾಗತ್ತೆ. ಹೀಗಾಗಿ ಮುಸ್ಸಂಜೆ ನಂತರ ಮಕ್ಕಳನ್ನ ಜಾಸ್ತಿ ಹೊರಗಡೆ ಬಿಡಲಿಕ್ಕೆ ಹೋಗಬೇಡಿ. ಪಿತೃಪಕ್ಷದ ಪೂಜೆ ಮಾಡಿ ನಿಮ್ಮನ್ನು ಊಟಕ್ಕೆ ಕರೀತಾರೆ ಅಂತ ತಿಳ್ಕೊಳ್ಳಿ. ಎಲ್ಲರ ಮನೆಗೂ ಸಹ ಊಟಕ್ಕೆ ಹೋಗಲಿಕ್ಕೆ ಹೋಗಬೇಡಿ. ಏಕೆಂತಂದರೆ ಕೆಲವರಿಗೆ ಈ ಪಿತೃಪಕ್ಷದ ಊಟಗಳು ಆಗ್ಬರೋದಿಲ್ಲ. ಯಾಕೆಂದರೆ ಈಗ ಯಾರ್ದೋ ಮನೆಗೆ ಊಟಕ್ಕೆ ಹೋಗಿರ್ತೀರ, ಅವ್ರ ಮನೆಯಲ್ಲಿ ಅಂದರೆ ಗತಿಸಿ ಹೋಗಿರ್ತಾರಲ್ವ ಹಿರಿಯರು, ಅವ್ರಿಗೇನಾದರೂ ಕೋಪಗಳಿದ್ದರೆ ಅಥವಾ ಹಿರಿಯರಿಗೆ ಸಂಬಂಧಪಟ್ಟಂತೆ ಅವ್ರಿಗೇನಾದರೂ ಆ ಮನೆಗೆ ದೋಷಗಳಿದ್ದರೆ ಅಥವಾ ಗತಿಸಿ ಹೋಗಿರುವಂತಹವರು ಸಂತುಷ್ಟರಾಗಿಲ್ದಿದ್ರೆ, ಎಲ್ಲರೂ ಸಹ ಸಂತುಷ್ಟರಾಗಿರಲ್ಲ, ಅಂದರೆ ಜೀವವನ್ನು ಕಳ್ಕೊಂಡಿರೋರು, ಅವ್ರಿಗೆ ನಾನಾ ತರಹದ ಕೋಪಗಳಿರುತ್ತೆ ಕುಟುಂಬದ ಮೇಲೆ ಕೆಲವರಿಗೆ. ಯಾಕೆಂದರೆ ಕೆಲವ್ರಿಗಿನ್ನೂ ಆಯಸ್ಸಿರುತ್ತೆ, ಆಕ್ಸಿಡೆಂಟ್ ಆಗೋ ಅಥವಾ ಏನಾದರೂ ಸಡನ್ನಾಗಿ ಕಾಯಿಲೆ ಬಿದ್ದೋ ಸತ್ತು ಹೋಗ್ಬಿಟ್ಟಿರ್ತಾರೆ. ಹೀಗೆ ಅಸಹಜವಾಗಿ ಸಾವುಗಳಾಗಿದ್ದಾಗ ಅಥವಾ ಅವ್ರಿಗೇನಾದರೂ ಗತಿಸಿ ಹೋಗಿರೋಂಥವ್ರಿಗೆ ಕೋಪಗಳಿದ್ದಾಗ, ಮನೆ ಮೇಲೆ ಈ ಥರ ಗತಿಸಿ ಹೋಗಿರುವಂಥವರ ವಕ್ರದೃಷ್ಟಿ ಇದ್ದಾಗ ಯಾರು ಊಟ ಮಾಡ್ತಾರಲ್ವ ಅಂಥವ್ರಿಗೂ ಸಹ ಆ ದೋಷಗಳು ತಟ್ಟುವಂತಹ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಹಾಗಾದರೆ ಊಟ ಮಾಡಲೇಬಾರ್ದಾ ಅಂತಂದರೆ ಕರೆದವ್ರ ಮನೆಗೆ ಎಲ್ಲರ ಮನೆಗಳಿಗೂ ಅಂದರೆ ಆ ಕುಟುಂಬದ ಹಿನ್ನೆಲೆ ನಿಮಗೆ ತಿಳಿದಲೇ ಇದ್ದರೆ ಅಂತಹ ಮನೆಗಳಿಗೆ ಊಟಕ್ಕೆ ಹೋಗ್ಲಿಕ್ಕೆ ಹೋಗಬೇಡಿ. ನಿಮ್ಮ ಕುಟುಂಬಸ್ಥರು, ನೆಂಟರಿಷ್ಟರು ಅಥವಾ ತುಂಬ ಚೆನ್ನಾಗಿ ಗೊತ್ತಿದ್ದಾರಪ್ಪ ಅವ್ರ ಫ್ಯಾಮಿಲಿಯವರು ನಮಗೆ ಆ ಥರದ ಸಾವುಗಳಲ್ಲ ಅನ್ನುವಂತಹದ್ದು ನಿಮಗೆ ಪರ್ಫೆಕ್ಟಾಗಿ ಗೊತ್ತಿದ್ದರೆ ಆ ತರಹದ ಮನೆಗಳಿಗೆ ಮಾತ್ರ ಊಟಕ್ಕೆ ಹೋಗಿ. ಇನ್ನೊಂದು ವಿಶೇಷವಾಗಿ ನಾವೇನು ತಿಳ್ಕೊಬೇಕು ಅಂತಂದರೆ, ವಿಧವಾ ಸ್ತ್ರೀಯರು ಅಂದರೆ ಸತ್ತು ಹೋಗಿರ್ತಾರಲ್ವ ಅವರು, ವಿಧವೆಯರೇನಾದರೂ ತೀರ್ಕೊಂಡು ಅಂಥವರ ಕಾರ್ಯ ಮಾಡ್ತಾಯಿದ್ರೆ ಮುತ್ತೈದೆಯರು ಊಟ ಮಾಡೋಕ್ಕೆ ಬರೋದಿಲ್ಲ. ಅಂದರೆ ಈಗ ನಾವು ಮುತ್ತೈದೆಯರಲ್ವ, ವಿಧವೆಯರ ಕಾರ್ಯಗಳು, ವಿಧವೆಯರ ಪೂಜೆ ಮಾಡಿ ಅವರು ಊಟಕ್ಕೆ ಹಾಕಿದಾಗ ನೀವು ಊಟ ಮಾಡಬೇಡಿ, ಇದು ನಿಮ್ಮ ಸುಮಂಗಲಿತನಕ್ಕೆ ಧಕ್ಕೆ ತರುತ್ತೆ. ನೀವು ಅಂತಹ ವಿಧವೆಯ ಕಾರ್ಯದ ಊಟವನ್ನು ಮಾಡಿದ್ರೆ ನಿಮ್ಮ ಸುಮಂಗಲಿತನಕ್ಕೆ ಧಕ್ಕೆ ಬರುವಂತಹದ್ದು, ಇದ್ದಕ್ಕಿದ್ದಂತೆ ಯಜಮಾನರು ಹುಷಾರು ತಪ್ಪೋದು, ಈ ರೀತಿ ಅವಘಡಗಳಾಗತ್ತೆ. ದಯಮಾಡಿ ವಿಧವಾ ಸ್ತ್ರೀಯರ ಕಾರ್ಯದ ಊಟಗಳನ್ನು ಸುಮಂಗಲಿಯರು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ತಾಯಿನೋ ಅಥವಾ ನಿಮ್ಮ ಅತ್ತೆನೋ ಆ ರೀತಿ ಆದಾಗ ನಡೆಯುತ್ತೆ. ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ಈ ತರಹದ ಊಟಗಳನ್ನು ಸುಮಂಗಲಿಯರು ಮಾಡಲಿಕ್ಕೆ ಬರೋದಿಲ್ಲ. ನಿಮ್ಮ ಮನೆಯಲ್ಲಿ ಹಿರಿಯರ ಕಾರ್ಯ ಮಾಡುವಂತಹದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ತೀನಿ. ಬೇಕು ಅಂತಂದರೆ ಕಾಮೆಂಟನ್ನು ಮಾಡಿ ನೋಡಿ. ಈಗಾಗಲೇ ಅಂದರೆ ಈ ಪಿತೃಪಕ್ಷ ಅಂತಲೇ ಅಲ್ಲ, ನಿಮಗೇನಾದರೂ ಈ ರೀತಿ ಒಂದು ನೆಗೆಟಿವ್ ಎನರ್ಜಿ ದೃಷ್ಟಿ ತಾಕಿದರೆ ಅಥವಾ ಈ ಕೆಟ್ಟ ದೃಷ್ಟಿಗಳು ನಿಮ್ಮ ಮನೆಯಲ್ಲಿ ನಿಮಗೆ ಯಾರಿಗಾದರೂ ತಗಲಿದ್ರೆ ಈ ಲಕ್ಷಣಗಳಿರುತ್ತೆ ನಿಮ್ಮಲ್ಲಿ, ನೋಡ್ಕೊಳ್ಳಿ. ಕೆಟ್ಟ ದೃಷ್ಟಿ ನಿಮ್ಮ ಮೇಲಾಗಿ ಅದರಿಂದ ನಿಮಗೀಗ ಆಲ್ರೆಡಿ ತೊಂದರೆ ಶುರುವಾಗಿದ್ದರೆ ನಿಮ್ಮ ಮುಖ ಕಪ್ಪಗಾಗಿರುತ್ತೆ. ಅಂದರೆ ಮುಂಚೆಯಿಂದ ನೀವು ಅಷ್ಟು ಕಪ್ಪಿರಲ್ಲ, ಇದ್ದಕ್ಕಿದ್ದಂತೆ ಮುಖ ಕಪ್ಪಗಾಗಿ ಕಣ್ಗಳು ಒಳಗಡೆ ಹೋದಂತೆ ಕಾಣಿಸುತ್ತೆ. ವಿನಾಕಾರಣ ಸುಸ್ತು, ಆಯಾಸ, ಯಾವ ಕೆಲಸ ಮಾಡೋದಕ್ಕೂ ಆಸಕ್ತಿ ಇಲ್ದಲೇ ಇರೋದು. ಅಂದರೆ ಏನೋ ನಿಮಗೆ ಕಾಯಿಲೆ ಇರಲ್ಲ, ಹಾಸ್ಪಿಟಲ್ಗಳಿಗೆ ಹೋಗ್ತೀರಾ, ಟೆಸ್ಟ್ಗಳು ಮಾಡಿಸ್ಕೋತೀರಾ, ಎಲ್ಲ ನಾರ್ಮಲ್ ಆಗಿರುತ್ತೆ. ಆದರೂ ಸಹ ಯಾವಾಗಲೂ ಸುಸ್ತಾಗ್ತಾ ಇರುವಂತಹದ್ದು, ಯಾವ ಕೆಲಸ ಮಾಡೋದಕ್ಕೂ ಸಹ ನಮಗೆ ಒಂಥರ ಇಂಟ್ರೆಸ್ಟ್ ಇರಲ್ಲ. ಎಲ್ಲವನ್ನೂ ಬಲವಂತವಾಗಿ ಮಾಡದೇ ಇದ್ದರೆ ವಿಧಿ ಇಲ್ಲಪ್ಪ ಅನ್ನೋ ಕಾರಣಕ್ಕೆ ಮಾಡಬೇಕು ಅನ್ನೋ ರೀತಿ ಮಾಡ್ತಾ ಇರ್ತೀರ. ಆಮೇಲೆ ರೀಸನ್ನೇ ಇರಲ್ಲ, ಎಲ್ಲರ ಮೇಲೂ ಸಹ ಮನೆಯಲ್ಲಿ ಸಿಡಿಸಿಡಿ ಅನ್ನುವಂತಹದ್ದು, ಅಂದರೆ ಕೋಪ ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಂಡು ಬೈಯೋ ಅಂತಹದ್ದು, ಯಾರೇನು ಕೇಳಿದ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ದಲೇ ಸಿಡಿಸಿಡಿ ಅನ್ನುವಂತಹದ್ದು ಮಾಡ್ತಾ ಇರ್ತೀರ. ಮಕ್ಕಳಿಗೇನಾದರೂ ಕೆಟ್ಟ ದೃಷ್ಟಿ ತಾಗಿತ್ತು ಅಂತಂದರೆ ಮಕ್ಕಳು ವಿಪರೀತವಾಗಿ ಹಠ ಚಂಡಿ ಮಾಡುವಂತಹದ್ದು, ಯಾಕಪ್ಪ ಈ ಮಕ್ಕಳು ನಮ್ಮ ಮನೆಯಲ್ಲಿ ಹುಟ್ಟಿದ್ರು ಅನ್ನೋ ಮಟ್ಟಕ್ಕೆ ರೋಸ್ಬಿಡ್ತಾರೆ. ಯಾವುದ್ರಲ್ಲೂ ಹೇಳಿದ ಮಾತು ಕೇಳಲ್ಲ, ಸುಮ್ಮನೆ ಅಳೋದು, ಚಂಡಿ ಮಾಡೋದು, ಬೇಕಿದ್ದು ಬೇಕು ಅನ್ನೋಂಗೆ ಹಠ ಮಾಡೋದು. ಆಮೇಲೆ ಸುಮ್ಮನೆ ಸುಮ್ಮನೆ ಪಾಪ ಮಕ್ಕಳು ಹುಷಾರು ತಪ್ತಿರ್ತಾರೆ, ರೀಸನ್ಸೇ ಇರಲ್ಲ. ಅದರಲ್ಲೂ ವಿಶೇಷವಾಗಿ ನೋಡ್ಕೊಳ್ಳಿ, ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ಈ ರೀತಿ ಕೆಟ್ಟ ದೃಷ್ಟಿ ತಾಗಿದರೆ ಆ ಟೈಮ್ನಲ್ಲೇ ಹುಷಾರು ತಪ್ಪುವಂತಹದ್ದು ಜಾಸ್ತಿ. ಮುಟ್ಟಿನ ದಿವಸಗಳು ಇಲ್ಲದೇ ಇದ್ದರೂ ಕೂಡ ಏನಾದರೂ ವಿಶೇಷವಾಗಿ ಪೂಜೆ ಪುನಸ್ಕಾರ ಮಾಡಬೇಕು ಅಂದ್ಕೊಂಡಾಗ ಪೀರಿಯಡ್ಸ್ ಆಗುವಂತಹದ್ದು. ನನಗೆ ಸುಮಾರಷ್ಟು ಜನ ಕಮೆಂಟ್ಸ್ಗಳಲ್ಲಿ ಕೇಳ್ತಿರ್ತೀರ, ಒಬ್ಬೊಬ್ಬರಿಗೆ ಉತ್ತರ ಕೊಡೋಕ್ಕೆ ಆಗಲ್ಲ. ನೀವು ವಿಡಿಯೋಸನ್ನು ರೆಗ್ಯುಲರಾಗಿ ನೋಡ್ಕೊತಾ ಹೋದರೆ ಎಲ್ಲವೂ ಸಹ ನಿಮಗೆ ಅಲ್ಲೇ ಸಿಕ್ಬಿಡುತ್ತೆ. ಮತ್ತು ದಯಮಾಡಿ ಇನ್ನೊಬ್ಬರು ಕಾಮೆಂಟ್ ಕೇಳಿದ್ರಿ, ಪಿತೃಪಕ್ಷ ಮುಗಿಯೋ ತನಕ ಯಾವುದೇ ದೇವರ ಕಾರ್ಯವನ್ನು ಹೆಚ್ಚಾಗಿ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಮನೆ ದೇವರುಗಳಿಗೆ ಹೋಗೋದು ಬರೋದು, ಒಂದು ದೇವಸ್ಥಾನಕ್ಕೆ, ಯಾವುದೇ ದೇವಸ್ಥಾನಕ್ಕೆ ಹೋಗುವಂತಹದ್ದು, ವಿಪರೀತವಾಗಿ ಮನೆಯಲ್ಲಿ ದೇವರ ಕಾರ್ಯ, ಪೂಜೆ ಪುನಸ್ಕಾರ ಈ ಸಮಯದಲ್ಲಿ ನೀವೇನೇ ಮಾಡಿದ್ರೂ ಇದು ನಿಮ್ಮ ಮನೆಯ ಹಿರಿಯರಿಗೆ ಸಲ್ಬಿಡುತ್ತಂತೆ ಆ ಪೂಜೆ ಪುನಸ್ಕಾರದ ಪುಣ್ಯಫಲ, ನಿಮಗೆ ಯಾವುದೂ ಸಹ ಸಿಗೋದಿಲ್ಲ. ಹೀಗಾಗಿ ಪಿತೃಪಕ್ಷ ಕಳೆಯೋ ತನಕ ಯಾವುದೇ ನಿಮ್ಮ ಮನೆಯ ದೇವತಾ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದಷ್ಟು ಅಂಶಗಳಿದೆ. ಅಂದರೆ ನಿಮಗೇನಾದರೂ ಕೆಟ್ಟ ದೃಷ್ಟಿ ತಾಕಿತ್ತು ಅಂತಂದರೆ ಮನೆಯಲ್ಲಿ ನೀವು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಸಹ ದುಡ್ಡು ಕಾಸಿನ ಪರಿಸ್ಥಿತಿ ದಿನೇ ದಿನೇ ಕೆಳಕ್ಕೆ ಹೋಗ್ತಿರೋ ಹೊರತು, ಕಷ್ಟಕ್ಕೆ ಸಿಕ್ಕಾಕ್ಕೊಂತಿರೋ ಹೊರತು ನೀವು ಮೇಲೆದ್ದೇಳಲಿಕ್ಕೆ ಆಗ್ತಾ ಇರಲ್ಲ.
ಯಾವುದಾದ್ರೂ ದೇವಸ್ಥಾನಗಳಿಗೆ ಹೊರಡ್ತೀರಾ, ಹೊರಡುವಾಗ ನಾನಾ ತರಹದ ಅಡ್ಡಿ, ಹೊರಡಲಿಕ್ಕೆ ಸಡನ್ನಾಗಿ ಆಗೋದಿಲ್ಲ, ನಾನಾ ತರಹದ ವಿಘ್ನಗಳು ಎದುರಾಗುತ್ತೆ. ಯಾವ ದೇವಸ್ಥಾನಕ್ಕೆ ಹೊರಟ್ರೂ ಸಹ ನೀವು ಅಂದ್ಕೊಂಡಂಗೆ ದೇವಸ್ಥಾನಗಳಿಗೆ ಹೋಗ್ಲಿಕ್ಕಾಗಲ್ಲ. ನಾನು ಸುಮಾರಷ್ಟು ಜನರನ್ನು ಈ ರೀತಿ ತೊಂದರೆ ಇರುವಂಥವ್ರನ್ನ ನೋಡ್ಬಿಟ್ಟಿದ್ದೀನಿ. ಆಮೇಲೆ ಕೆಲವು ಹೆಣ್ಮಕ್ಳಿಗಂತೂ ಪೀರಿಯಡ್ಸ್ ಇನ್ನೂ ಎಲ್ಲೋ ಇರುತ್ತೆ. ಆ ದೇವಸ್ಥಾನಗಳಿಗೆ ಹೊರಟ್ರು ಅಂತಂದರೆ ಪೀರಿಯಡ್ಸ್ ಆಗುವಂತಹದ್ದು, ಇಲ್ಲ ಏನಾದರೂ ತೊಂದರೆಗಳಾಗಿ ಅವ್ರು ಅಂದ್ಕೊಂಡಂತಹ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಬಿಡಲ್ಲ. ಒಂದು ತಿಳ್ಕೊಳ್ಳಿ, ಯಾಕೆ ಈ ರೀತಿ ಆಗುತ್ತೆ ಅಂತಂದರೆ, ನೀವು ಯಾವುದಾದ್ರೂ ಹಿಂಗೆ ದೇವಸ್ಥಾನಕ್ಕೆ ಹೋದಾಗ ನಿಮ್ಮ ಕಷ್ಟಗಳು ಕಳೆದೋಗುತ್ತೆ. ಆ ನಿಮ್ಮ ಕಷ್ಟ ಕಳೀಬಾರ್ದು, ಅದ್ರ ಜೊತೆಗೆ ಏನು ಕೆಟ್ಟ ದೃಷ್ಟಿ ತಾಗಿರುತ್ತಲ್ಲ ಅದು ಇಳಿದೋಗುತ್ತೆ ಅನ್ನೋದು ಸಹ ಅವುಗಳಿಗೆ ಗೊತ್ತಿರುತ್ತೆ. ಹೀಗಾಗಿ ನಿಮ್ಮನ್ನು ದೇವಸ್ಥಾನಗಳಿಗೆ ಹೋಗೋದಕ್ಕೆ ಬಿಡಲ್ಲ. ಎಲ್ಲವನ್ನೂ ಮೀರಿ ಆದದ್ದಾಗಲಿ ಅಂತ ಹೇಳಿ ಪೀರಿಯಡ್ಸ್ ಆಗ್ತೀರಾ, ಅಲ್ಲಿಂದ ಇನ್ನೊಂದು ಸ್ವಲ್ಪ ದಿನಕ್ಕೆ ಹೆಸರಿಟ್ಟು ಬಿಡಬೇಡಿ ಇಂಥ ದಿವಸ ಹೋಗ್ತೀವಿ ಅಂತ, ಇದ್ದಕ್ಕಿದ್ದಂತೆ ಪ್ಲ್ಯಾನ್ ಮಾಡಿಕೊಂಡು ಹೊರಟು ಬಿಡಿ. ಹೊರಡುವಾಗ ರಾಯರ ಭಕ್ತರಾಗಿದ್ದರೆ ರಾಯರ ಮುಂದೆ ಎರಡು ದೀಪ ಹಚ್ಚಿಬಿಟ್ಟು ಯಾವ ತೊಂದರೆನೂ ಇಲ್ದಲೇ ನಾನು ಹೋಗಿ ಹೊರಡ್ತೀವಲ್ವ, ಆ ಸನ್ನಿಧಾನಕ್ಕೆ ಹೋಗ್ಬಿಟ್ಟು ಬರೋ ತನಕ ನಿಮ್ಮ ಆಶೀರ್ವಾದ ಇರಲಿ ಅಂಥೇಳಿ ಮನೆಯಲ್ಲಿ ದೇವ್ರಿಗೂ ದೀಪ ಹಚ್ಚಿ ರಾಯರಿಗೂ ದೀಪ ಹಚ್ಚಿ ಕೇಳ್ಕೊಂಡು ಹೊರಡಿ. ರಾಯರು ಖಂಡಿತ ಆ ಸನ್ನಿಧಾನಕ್ಕೆ ತಲುಪೋವರೆಗೂ ನಿಮಗೆ ರಕ್ಷಣೆ ಕೊಟ್ಟು ಮನೆಗೆ ಕರೆಸ್ಕೋತಾರೆ. ಈ ಕೆಲಸ ಮಾಡುವಂತಹದ್ದನ್ನು ಕಲ್ತ್ಕೊಳ್ಳಿ. ಇನ್ನು ನೆಕ್ಸ್ಟು ಮನೆಯಲ್ಲಿ ಮಾಡುವಂತಹ ವ್ರತ ಪೂಜೆಗಳು ಅರ್ಧಕ್ಕೆ ನಿಂತೋಗುತ್ತೆ. ನಿಮ್ಮ ಮನೆಯ ಮೇಲೆ ಕೆಟ್ಟ ದೃಷ್ಟಿ ತಾಕಿದ್ರೆ, ನಿಮಗೆ ಏನಾದರೂ ಕೆಟ್ಟ ಶಕ್ತಿಗಳಿಂದ ತೊಂದರೆ ಆಗಿದ್ರೆ, ಯಾವುದೇ ವ್ರತ ಹಿಡಿದಾಗ ನಾನಾ ತರಹದ ಅಡ್ಡಿಗಳಾಗುವಂತಹದ್ದು, ಆ ವ್ರತ ಮಧ್ಯಕ್ಕೆ ನಿಂತೋಗುವಂತಹದ್ದು. ಈ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಕಂಪ್ಲೀಟ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಆಮೇಲೆ ಮಾಡೋ ಅಂಥವ್ರಿಗೂ ಸಹ ಯಾವ ಕಾರಣಕ್ಕೆ ನಮಗೆ ಪೂಜೆ ಮಾಡ್ಲಿಕ್ಕೆ ಮನಸ್ಸಿಲ್ಲ ಅನ್ನುವಂತಹದ್ದು ಅವ್ರಿಗೆ ಗೊತ್ತಾಗಲ್ಲ. ಯಾಕೋ ಅಯ್ಯೋ ಮಾಡಿದೆ ಒಂದಷ್ಟು ದಿವಸ ಹಾಕ್ತಾರೆ ಕಾಮೆಂಟ್ಸು, ಮಾಡಿದೆ ಅಕ್ಕ ಪೂಜೆ ಒಂದಷ್ಟು ದಿವಸ, ನನಗೆ ಏನಾಯಿತು ಅಂತ ಗೊತ್ತಾಗ. ಆ ಸಂದರ್ಭದಲ್ಲಿ ಅವೆಲ್ಲವನ್ನ ಮೆಟ್ಟಿ ನಿಲ್ಲಬೇಕು, ಆದದ್ದಾಗಲಿ ಅಂತೇಳಿ ಹೋಗಬೇಕು, ಸ್ನಾನಕ್ಕೆ ಬರಬೇಕು, ದೇವ್ರ ಮನೆಗೆ ಹಚ್ಚಬೇಕು ದೀಪ, ಎಲ್ಲವನ್ನು ಆವಾಗ ದೇವ್ರು ನೋಡ್ಕೊಳ್ಳುತ್ತೆ. ನೀವು ಆ ಪರಿಸ್ಥಿತಿಗಳು ಆ ರೀತಿ ತುಳಿತಿರ್ತವೆ ಅಂತ ಹೇಳಿ ಅವನ್ನ ಮೆಟ್ಟಿ ನಿಂತು ನೀವು ಪೂಜೆ ಮಾಡಲಿಲ್ಲ ಅಂತಂದರೆ ಇನ್ನೊಂದಷ್ಟು ಕಷ್ಟಕ್ಕೆ ನಿಮ್ಮನ್ನು ದೂಡ್ತವೆ. ಇನ್ನು ನೆಕ್ಸ್ಟು ಮನೆಯ ಗಂಡಸರಿಗೆ ಪರಸ್ತ್ರೀ ವ್ಯಾಮೋಹ ಉಂಟಾಗುವಂತಹದ್ದು. ಈ ರೀತಿ ಕೆಟ್ಟ ದೃಷ್ಟಿ ಬಂದಾಗ ಬಿದ್ದಾಗ ನೆಟ್ಟಿಗಿರುವಂತಹ ಗಂಡಸರು ಕೂಡ ಹಾಳಾಗಿ ಹೋಗ್ತಾರೆ. ಅಂದರೆ ವಿನಾಕಾರಣ ಬೇರೆ ಹೆಣ್ಮಕ್ಳ ಮೇಲೆ ಅವರಿಗೆ ವ್ಯಾಮೋಹ ಉಂಟಾಗುವಂತಹದ್ದಾಗಿ ಸಂಸಾರಗಳು ಬೀದಿಗೆ ಬರುತ್ತೆ. ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಂಗೆ ಆಗುತ್ತೆ. ಸ್ವಲ್ಪ ನೋಡ್ಕೊಳ್ಳಿ ಇವೆಲ್ಲವನ್ನು. ಬಹಳ ಒಳ್ಳೆಯವರಾಗಿದ್ದವರು ಈ ರೀತಿ ಇದ್ದಕ್ಕಿದ್ದಂಗೆ ಎಲ್ಲ ಈ ಥರ ಬುದ್ಧಿ ಕಲೀತಿದ್ದಾರೆ ಅಂತಂದಾಗ ರಾಯರ ಮೊರೆ ಹೋಗಿ ರಾಯರ ಹತ್ರ ಹೇಳ್ಕೋಬೇಕು ಈ ಥರದ್ದೆಲ್ಲ, ಅವರೇ ಸರಿ ಮಾಡ್ತಾರೆ. ಇನ್ನು ನೆಕ್ಸ್ಟು ಮನೆಗೆ ಅಂದರೆ ಈಗೆಲ್ಲೋ ಹೊರಗಡೆ ಇರ್ತೀರ, ಏನಕ್ಕೋಸ್ಕರ ಮನೆಗೆ ಹೋಗಬೇಕಪ್ಪ, ಅಪ್ಪ ಯಾರು ಹೋಗ್ತಾರೆ ಮನೆಗೆ ಅನ್ನುವಂತಹ ಭಾವನೆ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಬರುವಂತಹದ್ದು. ಹೊರಗಡೆ ಇದ್ದರೆ ಮನೆಗೆ ಬರೋದಕ್ಕೇ ಮನಸ್ಸಾಗಲ್ಲ. ಆಮೇಲೆ ಲಾಸ್ಟ್ ನೋಡಿ, ವಿಪರೀತವಾಗಿ ನಾನ್ ವೆಜ್ ತಿನ್ನುವಂತಹ ಬಯಕೆ ಮತ್ತು ಹೊರಗಡೆ ಚಾಟ್ಸ್ಗಳು ಅಂದರೆ ಹೊರಗಡೆ ತಿಂಡಿಗಳನ್ನು ತಿನ್ನುವಂತಹ ಬಯಕೆ. ಅದು ನಾರ್ಮಲ್ಲಾಗಿ ಎಂಥವ್ರಿಗೂ ಸಹ ಒಂದು 15 ದಿನಕ್ಕೋ 20 ದಿನಕ್ಕೋ ತಿನ್ನಬೇಕು ಅನಿಸುತ್ತೆ. ಆ ಥರದನ್ನೆಲ್ಲ ನಾನು ಹೇಳಲ್ಲ, ಹಾಗಲ್ಲ. ದಿವಸ ಮನೇಲಿ ಏನೇ ಅಡುಗೆ ತಿಂಡಿ ಮಾಡಿದ್ರೂ ಹೊರಗಡೆ ತಿಂಡಿ ತಿನ್ನಬೇಕು ಅಂತ ಅನ್ಸೋದು, ಈ ಬೈಕೆಗಳು ಭ್ರಮೆಗಳು ಒಂಥರ. ಅದ್ರ ಜೊತೆಗೆ ತುಂಬ ನಾನ್ ವೆಜ್ ತಿನ್ನಬೇಕು ಅಂತ ಅನ್ಸೋದು, ಮನೆಯಲ್ಲಿ ವಾರಕ್ಕೆ 3 ದಿವಸ 4 ದಿವಸ ಮಾಡ್ಕೊಂಡು ತಿನ್ನುವಂತಹದ್ದು, ಈ ಥರದ್ದೆಲ್ಲನೂ ಸಹ ಮನೆಗೆ ಒಂಥರ ಕೆಟ್ಟ ದೃಷ್ಟಿಗಳಿಂದ ಆಗ್ತಾ ಇರುತ್ತೆ. ಅಂದರೆ ನಿಮ್ಗಳ ಕೈಲಿ ಮಾಡಿಸ್ತವೆ ನಾನ್ ವೆಜ್ಜನ್ನು, ಯಾಕೆಂದರೆ ಅದ್ರ ಸ್ಮೆಲ್ ಅವುಗಳು ಎಳ್ಕೊಳ್ಳೋ ಅಂಥದ್ದೇ ಅವುಗಳಿಗೆ ಆನಂದ, ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ. ಹೀಗಾಗಿ ನಿಮ್ಗೆ ಆ ಮಾಡಿಸ್ಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಕೊಟ್ಟು ನಾನ್ ವೆಜ್ಜನ್ನು ಮಾಡೋ ಹಾಗೆ ಮಾಡ್ತವೆ. ನೋಡ್ಕೊಳ್ಳಿ, ಇವೆಲ್ಲ ಲಕ್ಷಣಗಳಿತ್ತು ಅಂತಂದರೆ ನಿಮಗೆ ದಯಮಾಡಿ ಕಾಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋಸಲ್ಲಿ ಸರಳವಾಗಿಯೇ ಏನು ಪರಿಹಾರಗಳನ್ನ ಮಾಡ್ಕೋಬಹುದು ನೀವು ಈ ಥರ ಕೆಟ್ಟ ದೃಷ್ಟಿ ನಿಮಗೆ ಅಥವಾ ಮನೆಗೆ ತಾಕಿದ್ರೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಅವಶ್ಯಕತೆ ಇದ್ದರೆ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ಲರೂ ಸಹ ಸ್ವಲ್ಪ ಇನ್ನೊಂದು 6-7 ದಿವಸಗಳ ಕಾಲ ಹುಷಾರಾಗಿರಿ. ಇಲ್ಲಿ ಇವೆಲ್ಲವೂ 10ರಲ್ಲಿ 8 ಜನ ಅನುಭವಿಸೇ ಅನುಭವಿಸಿರ್ತಾರೆ. ಅನುಭವಿಸಿರೋರಿಗೆ ಗೊತ್ತಿರುತ್ತೆ ಇದ್ರ ನೋವೇನು ಅಂತ. ದಯಮಾಡಿ ಇದ್ರ ಬಗ್ಗೆ ಅನುಭವ ಇಲ್ಲದವರು ಈಗಿನ ಕಾಲದಲ್ಲೂ ಇದೆಲ್ಲ ನಡೆಯುತ್ತಾ ಅನ್ನೋ ಥರ ಕಾಮೆಂಟ್ಗಳನ್ನು ಹಾಕಬೇಡಿ. ಸಮಸ್ಯೆ ಇರೋವಂತಹವರು ನೋಡ್ತಾರೆ, ಕೇಳ್ಕೊತಾರೆ ಏನು ಬೇಕು ಪರಿಹಾರ ಅಂತಂದು. ನೆಗೆಟಿವ್ ಕಾಮೆಂಟನ್ನು ಮಾಡಬೇಡಿ. ಎಲ್ರಿಗೂ ಸಹ ಒಂದೇ ಥರ ಪರಿಸ್ಥಿತಿ ಇರಲ್ಲ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ ಎಲ್ರಿಗೂ.